ನೀರಾವರಿ ಅಂತ ಹೇಳ್ರಿ ನಮ್ಮ ಹೊಲಾಗ ಪೈಪ್ಲೈನ್ ಹಾಕೋತ್ರಿ ಮುಂದೆ ಏರ್ ಟ್ಯಾಂಕ ಬೇರೆದವ್ರ್ ಹೊಲೋತ್ರಿ ಆ ಏರ್ ಟ್ಯಾಂಕ್ ಇರೋನಾರ ಅವ್ರ ಅತಿಕ್ರಮವಾಗಿ ನೀರು ಹೊಲಕ ಯೂಸ್ ಮಾಡ್ತಾರೆ ಯೂಸ್ ಮಾಡೋಕ್ಕನ ನಾವು ನಮ್ಮ ಮನೆಯವ್ರು ಹೋಗಿ ಕಿಸಿನ ಕೇಳೋಣ ನಮ್ಮ ಮನೆಯನ್ನ ನಮ್ಮನ್ನ ಪುಟ್ಟ ಬರ್ತಾರ್ರಿ ಬಡದ್ಕಾಯಿ ರೀ ನಮ್ಮ ಮಾನ್ ಶುಕ್ರಾರದ್ರಿ ನಮ್ಮ ಹೆಣ್ಮಕ್ಳು ತಂದು ಕಿಸ್ ದವಾಖಣಿ ಅಡ್ಮಿಟ್ ಮಾಡಿವ್ರಿ ಎಮ್ ಎಲ್ ಸಿನೂ ಕಳ್ಸಿವ್ರಿ ದೇಶಕ್ಕೆ ಬಂದು ಅವರು ಬರ್ಕೊಂಡು ಹೋಗಿದ್ದಾರೆ ಅವ್ರು ಬರ್ಕೊಂಡು ಹೋಗಿ ಕಿಸಿದ್ರೆ ಅವ್ರ ಏನು ಅವ್ರಿಗೆ ಅವ್ರೇನು ಅಪೋಸಿಟ್ ಪಾರ್ಟಿ ಅವ್ರಿಗೆ ಏನು ಹೇಳಿಲ್ಲ ರೀ ಅವ್ರು ಹೇಳಕ್ ಆಗ್ರಿ ನಾವ್ ಏನ್ ಮಾಡಿದ್ರಿ ನೀನ್ ಈ ಟೇಷನ್ ಹೋಗಿ ತೀಸನ್ ರೀ ಅಡ್ಮಿಂಟ್ ರೀಚಾರ್ಜ್ ಮಾಡ್ಕೊಂಡು ಸ್ಟೇಷನ್ ಹೋಗಿ ಸಾಹಿಬ್ರ ಹಿಂಬಾಲ್ ಖುದ್ದಾಗಿ ಮಾತಾಡಿದ್ರಿ ಇಟಲ್ ದಾಸರ ಮುಂದ ರಾಜು ದಾಸಿ ವಾಸು ದಾಸರ ಇವ್ರದ ಅವ್ರೆಲ್ಲಾ ಫ್ಯಾಮಿಲಿ ಆಗಿತ್ರಿ ಎಂಟು ಬಂದಿದ್ರಾಗ್ರಿ ಬಿಲ್ಕುಂದಿ ಆಗ್ರಿ ನೀನ್ ಚೇಂಜ್ ಹೊತ್ತು ಹೋಗಿನ್ರಿ ನಾ ಸೇಬ್ರಿಂಬಾಲ ಖುದ್ದಾಗಿ ಮಾತಾಡಿನ ಅಂದ್ರಿ ಖರ್ಚು ವಿಚಾರ ಮಾಡ್ನ ತಂದ್ರಿ ಇನ್ನ ಅವ್ರಿಗೆ ಏನು ವಿಚಾರ ಮಾಡಿಲ್ಲ ಈಗ ಮತ್ತೆ ಈಗ ಒಂದ್ ಗಂಟೆ ಸುಮಾರು ನಮ್ಮ ಹೆಣ್ಮಕ್ಳ ನನ್ನ ಮಗಳನ್ನ ಹಂಗ ಹಿಂಗ ಜಗ್ತು ನಿನ್ ರೇಟ್ ಏನ ಹಂಗ ಹಿಂಗ ಅಂತ ಹೇಳಿ ಮಾತಾಡ್ತಾರೀ ಯಾರೀ ಅಲ್ಲಿ ಹೋಗಿ ಬಂದಿವ್ರಿ ನಾವು ಏನು ವ್ಯಾಪಾರ ಮಾಡೋರು ಏನು ಇಲ್ರಿ ಈಗ ಸದ್ಯದಾಗ ಇವತ್ತು ಅವ್ರು ಹೋಗ್ಯಾರೀ ಅವ್ರು ನಮಗ್ ಹೆಚ್ಚು ಏ ಬರ್ತಿಲ್ಲ ಮಗನ ಅಂತ ಕೇಳ್ತಾರ ಇವ್ರು ನಾವು ಹೋಗಿ ಶುಕ್ರವಾರದ ನಮ್ಮ ಎಮ್ ಎಲ್ ಸಿ ನಮ್ಗೆ ಏನು ಇದ್ ಮಾಡುವವ್ರು ಈಗ ಸಾಹೇಬನ್ವರಿ ಮಾಡ್ತಾ ಇರಲ್ರಿ ಹಾಗೆ ಸಂಸಾರ ಮಕ್ಕಳಾವ್ರಿ ಅವ್ರ ಕಡಿತು ಅಂತ ಹೇಳ್ತಾರೀ ಎಲ್ಲಿ ಬರ್ತಾ ಇಲ್ಲಿ ಮಗನ ಕಡದ ಬಿಡ್ತಾನಿ ಗಾಡಿ ಬಂದು ಹಚ್ಕೊಂಡ್ರೀ ಸಲುವಾಗಿ ಅಧಿಕಾರಿ ಅವ್ರಿಗೆ ನಾವ್ ಇವ್ ಕೊಟ್ಟಿವ್ರಿ ಕೊಟ್ರು ಅವ್ರ ಏನ್ ಇದನ್ನ ಇದನ್ನ ಮಾಡಕ್ತಾರೀ ಇಲ್ರಿ ರಕ್ಷಣೆ ಮಾಡಾಕ್ತಾರ ಇಲ್ರಿ ಅದನ್ನ ಬಂದ್ ಮಾಡ್ರಿ ಬೌತ್ ಸೌಂಡ್ ಬರ್ತೈತ್ರಿ ನಮ್ಮ ಟ್ಯಾಂಕ್ ಮಗ್ಳಕ ನಮ್ದು ಮನಿ ಐತ್ರಿ ಏನ್ ಮಾಡಿರೋ ನಮ್ಗ ಊಟ ನೀರ್ ಇಲ್ರಿ ಸಣ್ಣ ಮಕ್ಳು ನೀತಿ ಇಲ್ರಿ ನೆಮ್ದಿ ಏನೂ ಇಲ್ರಿ ಅಲ್ಲಿ ನಾವ್ ಹೆಂಗ ಬದಕ್

ನಿನ್ನ ಮೇಲೆ ಅದಕ್ಕೆ ಹಲ್ಲೆ ಮಾಡ್ರಿ ಅವರು ನನ್ನ ಮೇಲೆ ಅದಕ್ಕೆ ಮಾಡ್ರಿ ಅದು ಒಂದೇ ಬೇಕಾಗಿತ್ತು ಈಗ ನಮ್ಮ ಅಮ್ಮಿ ಜೊತೆ ಮನ್ನಿ ಜಗಾಡಿದ್ರಿ ದವಾಖಾನೆ ಅಡ್ಮಿಟ್ ಇದ್ದೀರಿ ಈಗ ಎಲ್ಲಾ ಬಿಟ್ಟು ನನ್ನ ಮೇಲೆ ಬಂದ್ರೆ ನೀನೇ ಡಿಸೈಡ್ ಮಾಡಿದ್ರಿ ಅವರು ಅರೆ ನೀವು ಅದರ ಬಗ್ಗೆ ಪೊಲೀಸ್ ಸ್ಟೇಷನ್ ಗೆ ಹೋಗಿದ್ರಿ ಏನು ಪೊಲೀಸ್ ಸ್ಟೇಷನ್ ಗೆ ಹೋಗಿದ್ವಿರಿ ಮೂರು ಸತಿ ಹೋಗಿದ್ವಿ ಈಗ ಅವರು ನಮ್ಮ ಮೇಲೆ ಏನು ಅವರ ಮೇಲೆ ಏನು ಇದನ್ನ ತಗೋವಾರಿ ಅವರು ಹಾ ನಿಮ್ಮದು ಎಫ್ ಮಾಡ್ಕೊಂಡಿಲ್ಲ ಮಾಡ್ಕೊಂಡಿಲ್ಲ ಅರೆ ಅವರು ಇವತ್ತು ಹೋಗ್ಯಾರಿ ನಮಗೆ ಇವತ್ತು ಫೋನ್ ಹಚ್ಚಾರಿ ಅವರು ಹಾ ನಿಮ್ಮ ಹೆಸರು ಏನವಾ ಅರೆ ಮನೆ ನನ್ನ ಕೊಡ್ತಾರೆ ಅವರು ಸೋಮ ಶುಕ್ರವಾರ ಬಿಸ್ರಿ ನಮಗೂ ಕಿರ್ಕುಳ್ ಕೊಡತಾರ್ರಿ ಸುಮಾ ಬಂದ್ ಬೈಯ್ಯೋದು ಮಾಡೋದು ಮಾಡ್ತಾರೀ ಹೊಲದಾನ ಯಾರು ಇರುದ್ರಿ ನಿನ್ ಕಡಿತನು ಬಡಿತನು ನಿಮ್ ಮಗಳ ರೇಟ್ ಎಷ್ಟ ನಿಮ್ ರೇಟ್ ಹಚ್ತಾನು ಹಾಂಗ್ ಮಾಡ್ತಾನು ಹಿಂಗ್ ಮಾಡ್ತಾನೋ ಅಂತಾರೀ ಕಡಿಯೋದು ಬಿಡಿಯೋದು ಮಾಡ್ತಾನು ನೀವು ಹೆಂಗ ಜೀವನ ಮಾಡ್ತಾನ ನೋಡ್ತಾನಂತಾರೀ ಮತ್ತ್ ಎಲ್ಲಾರು ಹೆಣ್ಮಕ್ಳು ಗಂಡ್ ಮಕ್ಳು ಕೂಡ ಬರ್ತಾರ್ರಿ ನಮ್ಗ್ ಬಿಡಾಕ ಹೊಡ್ಯಾಕ ನಾವು ಈ ಕುಲಗುಡ್ ಪೊಲೀಸ್ ಸ್ಟೇಷನ್ ಹೋಗಿ ಬಂದೇವ್ರಿ ಮತ್ ಅವರೇನು ನಮ್ಮ ಕೇರ್ ಮಾಡುವಾರ್ರಿ ಮತ್ತ್ ನಾ ಶುಕ್ರದೂ ಒಂಬತ್ತು ಗಂಟೆ ಸುಮಾರ ಜಗಳ ಆಗಿತ್ರಿ ನಾವ್ ಗೋಕಾಕ್ ಸರ್ಕಾರದ ಅಡ್ಮಿಟ್ ಇದ್ರಿ ಶನಿವಾರ ಮಧ್ಯಾಹ್ನ ಬಂದ ಸರ್ ಎಲ್ಲಾ ಇದನ್ನ ತಗೊಂಡ್ ಹೋಗಿದಾರ್ರಿ ಆದ್ರ ಕುಲ್ಗುಡ್ದವ್ರ ಏನು ನಮ್ ಕೇರ್ ಮಾಡುವ ಮತ್ ನಮ್ ಜೀವನ ಹೆಂಗ್ ನಾವ್ ಎಲ್ಲಾ ಇದನ್ ಮಾಡ ಮತ್ ಸೋಮಾರ್ ಹೋಗಿದ್ ರೀ ಸರ್ ಸಂಜೆಗಳ್ರಿ ನಮ್ ಮಗಳ ಮ್ಯಾಗ ಹಲ್ಲೇ ದಾಸರ್ ವಾಸೂ ದಾಸರ್ ಮತ್ ಸಾಹಿಲ್ರಿ ಸಾಹಿಲ್ ದೇಸ ರೀ ಈಗ ಹಲ್ಲೆ ಮಾಡಿದ್ರೆ ಪೊಲೀಸನ್ ಏನಾಗ ಹೋಗ್ಗುಡದ್ರೆ ನಾವು ಕರ್ಸಿದ್ವ್ರ ಗಾಡಿ ಯಾವ ಗಾಡಿ ರೀ ಮೂಲಗಿದ್ರಿ ಕರ್ಸಿದ್ರಿ ಅವ್ರ ಸರ ನೀ ಹೋಗಿ ಅಲ್ಲೆಲ್ಲಾ ಇದನ್ನ ಮಾಡ್ರಿ ಮಾತಾಡವ್ರಿ ಅಂದ್ರ ಸರ್ ಅನ್ಗುಡದ್ರಿ ಅವ್ರ ಅವ್ರ ಹೋಗಿದ ಪಟ್ಗಜ್ಗೆ ಈಗ ಅವ್ರಿಂದ ಫೋನ್ ಬರತ್ತವ್ರಿ

ಬಾಳ ಕೇ ಒಟ್ಟ ನನ್ ಸಣ್ಣ ಮಕ್ಳದ ಸರ್ ನಾವ್ ಒಬ್ಬ ದುಡ್ಕೊಂಡ್ ತಿನ್ನಿ ಹೊಲ್ದಾಗ ನಾ ಒಬ್ಬಕ್ಕೆ ದುಡಿದ್ರಿ ಸರ್ ಮತ್ತ್ ಯಾರು ಇದನ್ನ ಇಲ್ರಿ ನಮ್ಮ ಅಪ್ಪ ಯಾರು ಇದನ್ನ ಮಾಡಂಗಿಲ್ಲ ಅಪ್ಪ ತೀರ್ಕೊಂಡಂಗಿದ್ರಿ ತವ್ರ ಮನಿಗ್ ಹೋಗ್ಬಿಡ್ರಿ ಸರ್ ನನಗ್ ಇಲ್ಲೇದ್ರಿ ಮತ್ ಇನ್ನ ಮುನಿ ಅಂಜಿಕ ನಮ್ ಜೀವನ ಹೆಂಗ್ರಿ ಸರ ನಾವ್ ಎಲ್ಲಾ ಹೋಗಿ ಹೇಳ್ರು ಅವ್ರ ಕೇರ್ ಮಾಡುವ ಸರ್ ನಮ್ನ ಎಷ್ಟ್ರಿ ಪೊಲೀಸ್ ಈಗ ಮಾನ್ಯ ಸರ್ ಬಂದ ಶನಿವಾರ ಬರ್ಸ್ಕೊಂಡ್ ಹೋಗ್ಯಾರೀ ಸರ್ ಮತ್ ಸೋಮವಾರ ಸಂಜೆ ಹೋಗಿ ಬಂದವ್ರಿ ಸರ ನಾವ್ ಸರ್ ಎಲ್ಲಾ ಇದನ್ ಅವ್ರಿ ಅವ್ರ ಸರ್ ನೋಡೋನು ಮುಂಜಾನೆ ಕರ್ಸ್ತವ್ರಿ ಅಂತ ಹೇಳಿದ ಅವ್ರ್